ನಮಸ್ತೆ. ಈಗ ಏನಂದರೆ, ನಾನು ನನ್ನ ಡ್ರೈವಿಂಗ್ ಹೇಗೆ ಕಲಿತೆ, ಯಾತಕ್ಕೆ ಬೇಕಾಯಿತು ನನ್ನ ಲೈಫಲ್ಲಿ ನನಗೆ ಡ್ರೈವಿಂಗ್ ಅನ್ನೋದನ್ನು ನಾನು ನಿಮ್ಮ ಬಳಿ, ಅಂದರೆ ನನ್ನ YT friends, YouTube friends ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಸಿ, ಮೇ ಬಿ ನನಗೆ ಚಿಕ್ಕ ವಯಸ್ಸಲ್ಲಿ ಬರೀ ಸೈಕಲ್ಲು ಓಡಿಸೋದು ಬಿಟ್ಟರೆ ಮತ್ತು ಎಂಥದ್ದು ಬರ್ತಿರಲಿಲ್ಲ. ಆಮೇಲೆ ನನಗೆ ಮದುವೆ ಆಗಿ 2 ಮಕ್ಕಳಾದ್ರೂ ಡ್ರೈವಿಂಗ್ದು ಗಂಧ ಗಾಳಿ ಅನ್ನೋದೇ ಗೊತ್ತಿರಲಿಲ್ಲ. ಓಕೆನಾ? ಮದುವೆ ಆಗಿ ಆಫ್ಟರ್ 10 ಇಯರ್ಸ್ ಆದಮೇಲೂ ನನಗೆ ಅದ್ರ ಬಗ್ಗೆ ಒಂದು basically I am a purely housewife ಆಗಿಬಿಟ್ಟಿದ್ದೆ ಮದುವೆ ಆಗಿ ಅಪ್ ಟು 10 ಇಯರ್ಸ್ವರೆಗೂ. ಆಮೇಲೆ ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ನನ್ನ ಬದುಕಿನಲ್ಲಿ ಏರಿಳಿತ ಆದಾಗ ನನಗೆ ಜೀವನದಲ್ಲಿ ಎಲ್ಲನೂ ಅನಿವಾರ್ಯ ಆಯಿತು ಕಲಿಕೆ ಅನ್ನೋದು ಅಲ್ವಾ. ಮನುಷ್ಯನಿಗೆ ಹಸಿವು ಅನ್ನೋದು ಎಷ್ಟರ ಮಟ್ಟಿಗೆ ಎಲ್ಲ ಕಲಿಯೋದಕ್ಕೆ ಇಂಪಾರ್ಟೆಂಟ್ ಆಗಿಬಿಡುತ್ತೆ ಅಂದರೆ, ಪ್ರತಿಯೊಂದು ನಾವು ಎಷ್ಟೇ ವಯಸ್ಸಾದರೂ ಕಲಿತಾನೇ ಹೋಗಬೇಕು. ನಮ್ಮ ಜೀವನದ ಒಂದು ಅನುಭವನೇ ನಮಗೆ ಎಲ್ಲದಕ್ಕೂ ದಾರಿದೀಪ ಆಗ್ಬಿಡುತ್ತೆ. ಮೇ ಬಿ ನಾನು ಡ್ರೈವಿಂಗ್ ಕಲ್ತಿದ್ದು ಟೂ ವೀಲರ್ ಫಸ್ಟು ಕಲ್ತಿದ್ದು. ಟೂ ವೀಲರ್ ಕಲ್ತಿದ್ದು ಯಾವಾಗ ಅಂದರೆ 2000, ಮೇ ಬಿ 2005 ಅಂದ್ಕೊಳ್ತೀನಿ, ಆಯಿತಾ? 2005 ಅಂದರೆ ಎಷ್ಟಾಯಿತು? 19 ವರ್ಷದ ಮುಂಚೆ ಅಲ್ವಾ? ಆಗ ನನಗೆ ಒಂದು 33, 34 ವರ್ಷನೇ ಆಗ್ಬಿಟ್ಟಿತ್ತು ಅಂದ್ಕೊಳ್ತೀನಿ. ಆಗ ಮದುವೆ ಆಗಿ 2 ಮಕ್ಕಳಾದಮೇಲೆ, ಬದುಕಲ್ಲಿ ಏರುಪೇರು ಆದಮೇಲೆ ನನಗೆ ಟೂ ವೀಲರ್ ಅನಿವಾರ್ಯ ಆಯಿತು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಯಾಕೆ ಅಂದರೆ, ಆಫೀಸ್ಗೆ ಹೋಗ್ತಾಯಿದ್ದೆ ನಾನು, ಮಕ್ಕಳಿಗೆ ಸ್ಕೂಲಿಗೆ ಡ್ರಾಪ್ ಮಾಡಬೇಕಾಗಿತ್ತು. ಬಸ್ಸಲ್ಲಿ ಓಡಾಡೋದಕ್ಕೆ ಅಷ್ಟೊಂದು ಟೈಮ್ ಇರ್ತಾ ಇರಲಿಲ್ಲ. ಯಾಕಂದರೆ ಹೆಕ್ಟಿಕ್ ಶೆಡ್ಯೂಲು, ಸಣ್ಣ ಸಣ್ಣ ಮಕ್ಕಳಿರೋದ್ರಿಂದ ಮಕ್ಕಳು ಸ್ಕೂಲಿಗೆ ಬಿಡಬೇಕು, ಆಫೀಸ್ಗೆ ಹೊರಡಬೇಕು. ಹಾಗಾಗಿ ಬಸ್ನಲ್ಲಿ ಮ್ಯಾನೇಜ್ ಮಾಡೋದಕ್ಕೆ ಆಗ್ತಿರಲಿಲ್ಲ ನನಗೆ. ಅದು ನನಗೆ ಡ್ರೈವಿಂಗ್ ಕಲೀಲೇಬೇಕು ಅನ್ನೋ ಅನಿವಾರ್ಯ ಬಂದುಬಿಡ್ತು. ಆಗ ನಾನು ನನಗೆ ಹೋಗಿ ನಾನು ನನ್ನ ಅಮ್ಮಂಗೆ ಹೇಳಿದೆ, ಅಮ್ಮ, she is literally uneducated ನನ್ನಮ್ಮ. ನನ್ನ ತಾಯಿಗೆ ಒಂದು ಸೈನ್ ಹಾಕೋಕ್ಕೂ ನೆಟ್ಟಗೆ ಬರಲ್ಲ. ಬಟ್ ಏನನ್ನೋದು, ಮಕ್ಕಳಿಗೆಲ್ಲ ತುಂಬ ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ ನನ್ನ ತಾಯಿ. ಅವರು ಒಂದೇ ಮಾತು ಹೇಳಿದ್ದು, ಅದಕ್ಕೆ ಯಾಕೆ ಅಷ್ಟೊಂದು ಭಯ ಪಡ್ತೀಯ, ನಾನು ಮಕ್ಕಳನ್ನ ನೋಡ್ಕೊಳ್ತೀನಿ, ನೀನು 1 ಅವರ್ ಹೋಗಿ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಲ್ತ್ಕೊಂಡು ಬಾ ಅಂತ. ಎಷ್ಟು ಒಂದು ಮಾತು ಆ ಕಡೆ ಈ ಕಡೆ ಯೋಚನೆ ಮಾಡ್ದಿರ ನನ್ನ ಹತ್ರ ದುಡ್ಡು ಇರ್ತಿರ್ಲಿಲ್ಲ. ನಮ್ಮ ತಾಯಿನೇ ಕೊಟ್ಟು ಡ್ರೈವಿಂಗ್ ಸ್ಕೂಲಿಗೆ ಕಳಿಸಿ ಟೂ ವೀಲರು ಒಂದು 2 ಡೇಸ್ ಕ್ಲಾಸಿಗೆ ಹೋಗಿದ್ದು ಅಷ್ಟೇ, ಓನ್ಲಿ 2 ಡೇಸ್ ಹೋಗಿದ್ದು. ಆಮೇಲೆ ನಾನು ವಿತಿನ್ 1 ಇಯರ್ ನಾನು ಹೋಂಡಾ ಆ್ಯಕ್ಟಿವಾ ನನ್ನದೇ ಓನ್ ಆಗ ಪರ್ಚೇಸ್ ಮಾಡಿದೆ. ಆಮೇಲೆ 3-4 ಟೂ ವೀಲರ್ ಪರ್ಚೇಸ್ ಮಾಡಿದ್ವಿ, ಅದು ಬೇರೆ ಕತೆ. ಬಟ್ ನಾನು ಇದೊಂದು 19-20 ವರ್ಷದ ಹಿಂದಿನ ಕತೆ, ನಾನು ಟೂ ವೀಲರ್ ಕತೆ ಹೇಳ್ತಾ ಇರೋದು, ಆಯಿತಾ. ಆಮೇಲೆ ಅದರಲ್ಲೇ ಟೂ ವೀಲರಲ್ಲಿ ಒಂದು 4 to 5 years ಪಕ್ಕ ಪ್ರೊಫೆಷ್ನಲ್ ಆಗಿ ಕಲ್ತ್ಕೊಂಡು ಓಡಿಸಿ ಎಲ್ಲ ಆಯಿತು. ಮಕ್ಕಳನ್ನ ಕರ್ಕೊಂಡು ಹೋಗೋದು ಬರೋದು ನನ್ನದೇ ಒಂದು ಜೋಶಲ್ಲಿ ಇದ್ದು. ಆಮೇಲೆ ನನಗೆ ತಲೆಯಲ್ಲಿ ಇನ್ನೊಂದು ಐಡಿಯಾ ಬಂತು. ನಾನು ಮೊದಲಿಂದನೂ ಏನು ಅಂದರೆ I am very independent. ಮತ್ತು ಇನ್ನೂ ಒಂದು ನನಗೆ ಯಾವಾಗಲೂ ಏನಾದರೂ ಒಂದು ಹೊಸ ಹೊಸದು ಕಲಿಬೇಕು ಅನ್ನೋ ಆಸಕ್ತಿ ತುಂಬ ನನಗೆ, ಆಯಿತಾ. ನಾನು ಯಾವಾಗಲೂ ನಿಮಗೆ ಹೇಳೋದಷ್ಟೇ, ಪ್ರತಿಯೊಬ್ಬರು ಎಷ್ಟೇ ವಯಸ್ಸಾಗ್ತಾ ಬಂದರೂ ಕಲಿಯೋದನ್ನು ಮಾತ್ರ ಬಿಡಬೇಡಿ ಅಂತ. 2010 10 ಅಲ್ಲ 9, ಹಾಂ, ಫಸ್ಟ್ ಏನಾಯಿತು ಅಂದರೆ ಒಂದು 2009ರಲ್ಲಿ ಅನಿಸುತ್ತೆ ನನಗೆ ಕಾರು ಕಲಿಬೇಕು ಅಂತ ಆಸೆ ಬಂತು. ಆದರೆ ಕಾರ್ ಅಂದರೆ ನಮ್ಮ ಥರ ಮಿಡ್ಲ್ ಕ್ಲಾಸ್ ಜನಕ್ಕೆ ಎಲ್ಲಿಂದ ಬರಬೇಕು ಅಷ್ಟೊಂದು ಅಮೌಂಟು? ಕಲಿಬೋದು, ಆದರೆ ತಗೊಳ್ಳೋ ಶಕ್ತಿ ಎಲ್ಲಿದೆ ಅಲ್ವಾ? ಆದರೂ ನನಗೆ ಒಂಥರ ಮೊಂಡು ಹಠ ಕಣ್ರಿ. ಏನು ಮಾಡಿದೆ ನಾನು, ಇಲ್ಲ ಅಮ್ಮಂಗೆ ಹೋಗಿ ಹೇಳಿದ್ರೆ ಅಮ್ಮ ಬೇಡ ಕಾರೆಲ್ಲ ಬೇಡ ಯಾಕೆ ಅಂತ ಹೇಳಿದ್ರು. ಆದರೂ ನನಗೆ ಇಲ್ಲ, ನಾನು ತಗೊಳ್ಳೇಬೇಕು ಕಲೀಲೇಬೇಕು ಅಂತ ನನ್ನ ಮನಸ್ಸಲ್ಲಿ ಆಸೆ ಬಂದೇ ಬಿಡ್ತು. ನಾನು ಆಮೇಲೆ ಒಂದು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಮೇ ಬಿ 16 days class ಕೊಟ್ಟರು 2008ರಲ್ಲಿ. ಕರೆಕ್ಟ್ ಎಕ್ಸಾಕ್ಟ್ ನನಗೆ ಆ ಇಯರ್ ಜ್ಞಾಪಕ ಇದೆ. ಕಾರೇನೋ 16 ಡೇಸ್ ಟ್ರೈನಿಂಗ್ ತೊಗೊಂಡೆ, ಆದರೆ ನನ್ನ ಹತ್ರ ಕಾರೇ ಇಲ್ಲ ಆಮೇಲೆ ಓಡಿಸೋದಕ್ಕೆ. ಈಗ ಕಾರ್ ಪರ್ಚೇಸ್ ಮಾಡಬೇಕಲ್ವಾ? ಅನದರ್ 2 ಇಯರ್ಸ್ ನಾನು ವೆಯ್ಟ್ ಮಾಡಿ ನಾನು 2010 ಡಿಸೆಂಬರ್ ಮಂತಲ್ಲೇ ನಾನು ಕಾರ್ ಕೊನೆಗೂ ಪರ್ಚೇಸ್ ಮಾಡಿದೆ. ಬಟ್ ಆ 2 ಇಯರ್ಸ್ ನಾನು ಏನು ಮಾಡಿದೆ ಅಂದರೆ, ಒಂದು ಕಡೆ ಚೀಟಿ ಹಾಕ್ಬಿಟ್ಟು ಕಾರಿಗಾಗೋಷ್ಟು ಡೌನ್ ಪೇಮೆಂಟ್ ಒಂದು 2 ಲ್ಯಾಕ್ಸ್ ಒಂದು ಚೀಟಿ ಹಾಕಿ ಕಾರಿಗಾಗೋಷ್ಟು ಡೌನ್ ಪೇಮೆಂಟ್ ಅಮೌಂಟ್ನ ನಾನು ಏನು ಕಲೆಕ್ಟ್ ಮಾಡಿ ಇಟ್ಕೊಂಡೆ. ಆಮೇಲೆ ಆಫೀಸ್ನಲ್ಲಿ ಹೋಗಿ ಒಂದು ರಿಕ್ವೆಸ್ಟ್ ಲೆಟರ್ ತೊಗೊಂಡು ಬ್ಯಾಂಕಿಗೆ ಸಬ್ಮಿಷನ್ ಮಾಡಿ ನನ್ನ ಸ್ಯಾಲ್ರಿ ಸ್ಲಿಪ್ಸ್ ಎಲ್ಲ ಬ್ಯಾಂಕಲ್ಲಿ ಸಬ್ಮಿಷನ್ ಮಾಡಿ ಕೊನೆಗೂ 2010ರಲ್ಲಿ ನಾನು ಒಂದು ನನ್ನದೇ ಓನ್ ಕಾರ್ ತೊಗೊಂಡೆ. ಯಾವುದು ಅಂದ್ಕೊಳ್ತೀರಾ? Alto car. ಆ ಆಲ್ಟೋ ಕಾರೇ ನನಗೆ ಆವಾಗ ದೊಡ್ಡ ಐರಾವತ ಆಗಿತ್ತು ಕಣ್ರಿ. ಏನನ್ನೋದು ಇವತ್ತಿಗೂ ನನ್ನ ಹತ್ರ ಆಲ್ಟೋ ಕಾರ್ ಇದೆ. ಇನ್ನು ಬೇರೆ ಯಾವ ಕಾರ್ ತೊಗೊಂಡ್ರೂ ಆ ಕಾರ್ನ ಮಾತ್ರ ನಾನು ಮಾರೋದೂ ಇಲ್ಲ. ನಾನು ಇರೋಷ್ಟು ದಿನವೂ ನನ್ನ ಕಾರ್ ಜೊತೆಗೆ ಆ ಕಾರ್ ಇದ್ದೇ ಇರುತ್ತೆ. ಇವತ್ತಿಗೂ ಶೋರೂಮಿಂದ ಆಚೆ ಬಂದಿರೋ ಥರನೇ ಅಷ್ಟೊಂದು ಸ್ಟ್ಯಾಂಡರ್ಡಾಗಿ ಮೇಂಟೈನ್ ಮಾಡಿ ಇಟ್ಟಿದ್ದೀನಿ ನಾನು ಆ ಕಾರ್ನ.
ಯಾವ ಮಟ್ಟಿಗೆ ಅಂದರೆ, ಆ ಕಾರ್ ತೊಗೊಳ್ಳೋದೇನೋ ತೊಗೊಂಡ್ಬಿಟ್ಟೆ, ಬಟ್ ನನಗೆ ಟ್ರೈನಿಂಗ್ ಆಗಿ ತುಂಬ ದಿನ ಆಗ್ಬಿಟ್ಟಿತ್ತು, ಓಡ್ಸೋಕ್ಕೆ ಆಗ್ತಾಯಿಲ್ಲ. ಆಮೇಲೆ ಒಂದು 2-3 ತಿಂಗಳು ಸ್ಟ್ರಗಲ್ ಮಾಡಿ ಹಾಗೆ ಹಿಂಗೆ ಒದ್ದಾಡಿಕೊಂಡು ಹೆಂಗೋ ಕಾರ್ ಕಲ್ತಿದ್ದಾಯಿತು. ಇವತ್ತು ನಾನು ಪ್ರೊಫೆಷ್ನಲಾಗಿ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಪ್ರೊಫೆಷ್ನಲಾಗಿ ಓಡಿಸ್ತೀನಿ. ಹಾಗೆ ಪ್ರತಿಯೊಂದೂ ನಾನು ಒಂದೊಂದು ಸಾರಿ ಕುತ್ಕೊಂಡು ಯೋಚನೆ ಮಾಡ್ತೀನಿ, ಮನುಷ್ಯನಿಗೆ ಎಷ್ಟು ಅವಶ್ಯಕ ಅನಿಸ್ಬಿಡುತ್ತಲ್ವ, ಎಲ್ಲನೂ ಒಂದಲ್ಲ ಒಂದು ಕಲಿಬೇಕು, ಮಾಡಬೇಕು ಅನ್ನೋದು. ಫಸ್ಟು ನಮಗೆ ಕಲಿಯೋದಕ್ಕೆ ಆಸಕ್ತಿ ಇರಬೇಕು, ಮನಸ್ಸಿರಬೇಕು. ಆವಾಗ ನಾವು ಏನು ಬೇಕಾದ್ರೂ ಸಾಧಿಸ್ತೀವಿ. ನನಗೆ ಆವಾಗ ತೊಗೊಳೋದಕ್ಕೂ ದುಡ್ಡಿರ್ತಿರ್ಲಿಲ್ಲ, ಅಥವಾ ಏನನ್ನೋದು ಒಂದು 2 ಲಕ್ಷ ಅಂದರೆ ನನಗಾಗ ತುಂಬ ದೊಡ್ಡ ಅಮೌಂಟ್ ಆಗ್ತಾಯಿತ್ತು. ಬಟ್ ಗಾಡ್ ಗ್ರೇಸ್ ನನಗೆ ಇವತ್ತು ಆ ಥರ ದೇವ್ರು ಇಟ್ಟಿಲ್ಲ, ದೇವ್ರು ನಂಗೆ ಚೆನ್ನಾಗಿ ಇಟ್ಟಿದ್ದಾನೆ. ಆದರೆ ನಾನು ಇವತ್ತಿಗೂ ಆ ಆಲ್ಟೋ ಕಾರ್ನ ಇಟ್ಟಿದ್ದೀನಿ. ಇವತ್ತಿಗೂ ನಾನು ಯಾವತ್ತಾದರೂ ಒಂದೊಂದು ಸಾರಿ ಆ ಕಾರ್ನ ತೆಗಿತೀನಿ, ಬಿಡೋದಿಲ್ಲ. ನನ್ನ ಲೈಫ್ ಟೈಮ್ ಇರೋವರೆಗೂ ನಾನು ಆ ಆಲ್ಟೋ ಕಾರ್ನ ಸೇಫಾಗಿ ಇಟ್ಟಿರ್ತೀನಿ. ಇದೊಂದು ವಿಷಯ ನಿಮ್ಮ ಜೊತೆ ನಾನು ಹಂಚ್ಕೋಬೇಕು ಅನ್ನಿಸ್ತು. ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ನಿಮಗೆ ಏನಾದರೂ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ, ನನಗೂ ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಇರುತ್ತೆ. Thank you.